Hi, hello, welcome back my YouTube channel. ನೀವು ನೋಡ್ತಿದ್ದೀರಾ JK kannada keerthikumar j. ಇವತ್ತಿನ ವೀಡಿಯೋದಲ್ಲಿ ನಾನು ಏನಪ್ಪ ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ನಮ್ಮದು ಅಡಿಕೆ ತೋಟ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಕಾಣಿಸ್ತಾ ಇದೆ ಹಿಂದೆ. ಆ ಅಡಿಕೆ ತೋಟದಲ್ಲಿ ಪ್ರಪ್ರಥಮ ಬಾರಿಗೆ 3 ವರ್ಷ 4 ತಿಂಗಳು ಅಡಿಕೆ ತೋಟದಲ್ಲಿ ಮೊದಲನೇ ಬಾರಿಗೆ ಒಂದು ಒಂಬಳೆ ಹೊಡೆದಿದೆ ಸ್ನೇಹಿತರೆ. ಅದನ್ನು ಒಂಬಳೆ ಹೊಡೆಯೋಕ್ಕೆ ಏನೆಲ್ಲ ಕ್ರಮಗೊಂಡು ಅಂತಂದರೆ, 3 ವರ್ಷ 4 ತಿಂಗಳಿಗೆ ಹೊಡಿಬೇಕಾದ್ರೆ ನಾವೇನೇನು ಮಾಡಿದ್ದೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮು ನೋಡ್ತಾ ಇದ್ದೀರಾ ಅಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಗಿಡದ ಹತ್ರ ಹೋಗಿ ವಿಡಿಯೋ ಮುಂದುವರ್ಸೋಣ. ನೋಡ್ತಾ ಇದ್ದೀರಾ ಸ್ನೇಹಿತರೆ, 3 ವರ್ಷ 4 ತಿಂಗಳು ಅಡಿಕೆ ತೋಟದಲ್ಲಿ ಒಂದು ಫಸ್ಟ್ ಟೈಮು ಒಂದು ಅಡಿಕೆ ಗಿಡ ಒಂಬಳೆ ಹೊಡೆದಿದೆ. ನೋಡ್ತಾ ಇದ್ದೀರಾ ನೀವು. ನಾವು ಆಮೇಲೆ ಇಲ್ಲಿ ಗಬ್ಬ ಎಲ್ಲ ಆಗಿದೆ, ಇದೇ ಗಿಡದಲ್ಲಿ ಗಬ್ಬ ಎಲ್ಲ ಕಟ್ಟಿದೆ, ಇಲ್ಲೆಲ್ಲ ಕಟ್ಟಿದೆ. ಇನ್ನೂ ಸುಮಾರು ತುಂಬಾ ಗಿಡದಲ್ಲಿ ಈ ರೀತಿ ಗಬ್ಬನ ಕಟ್ಟೋಕ್ಕೆ ಶುರು ಮಾಡಿದೆ. ನಾವು 3 ವರ್ಷ 4 ತಿಂಗಳಲ್ಲಿ ಈ ಥರ ಒಂಬಳೆ ಹೊಡೆಯೋಕ್ಕೆ ಏನೆಲ್ಲ ಮಾಡಿದ್ವಿ ಅಂದರೆ, ಫಸ್ಟಿಂದ ನಾವು ಗಿಡ ನೆಟ್ಟಾಗಿಂದ ಇದುವರೆಗೂ ಏನೆಲ್ಲ ಮಾಡಿದ್ದೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ಪೂರ್ತಿ ವಿಡಿಯೋನ ಪೂರ್ತಿ ನೋಡಿ. ಹೊಸ್ದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು 2021 ಸೆಪ್ಟೆಂಬರ್ 28ನೇ ತಾರೀಕು ಈ ಅಡಿಕೆ ಗಿಡಗಳನ್ನ ನಾಟಿ ಮಾಡಿದ್ವಿ. ನಾವು ಗಿಡ ಎಲ್ಲಿ ಅಂತ ಅಂದರೆ, ತಂದಿದ್ದು ಎಲ್ಲಿ ಅಂತಂದರೆ, ಚಂದಗಾಳಿಂದ ರಾಮೇಗೌಡರ ತೋಟ ಅಂತ ಇದೆ ಅಲ್ಲಿ. ಅಲ್ಲಿಂದ ನಾವು ಗಿಡನ ತಂದು 2021 ಸೆಪ್ಟೆಂಬರ್ 28ನೇ ತಾರೀಕು ನಾವು ನಾಟಿ ಮಾಡಿದ್ವಿ. ಆವಾಗಿಂದ ಇದುವರೆಗೂ ನಾವು ಸ್ನೇಹಿತರೆ, ನಾವು ಜಾಸ್ತಿ ಕಲ್ಟಿವೇಷನ್ ಮಾಡ್ಸೋಕ್ಕೆ ಹೋಗಿಲ್ಲ. ನಾವು ತಂದು ನೆಟ್ಟಾಗ 8 ಬೈ 8, 8 ಅಡಿ, 8 ಇಂಟು 8 ಅಡಿ ಇದೆ ಅಂತಂದರೆ ನಮಗೂ ಗೊತ್ತಿರಲಿಲ್ಲ ಸ್ನೇಹಿತರೆ, ಈ ಯಾವ ರೀತಿ ನೆಡಬೇಕು ಅಂತ. ನಾವು ಅವ್ರ ಸಲಹೆನೇ ಪಡ್ಕೊಂಡು 8 ಬೈ 8 ನೆಟ್ವಿ. ನೆಟ್ಟಾದಮೇಲೆ ನೆಟ್ಟಿ 3 ತಿಂಗಳು ಆದಮೇಲೆ ಸ್ನೇಹಿತರೆ, ಒಂದು 25 ಕೆಜಿ ಸುಫಲ ಗಿಡ, ಸುಫಲ ಗೊಬ್ಬರ ಅಂತ ಇದೆ ಸ್ನೇಹಿತರೆ. ಅದನ್ನು ಎಷ್ಟು 5-5 ಗ್ರಾಮ್, 5-5 ಗ್ರಾಮ್, 5ರಿಂದ 10 ಗ್ರಾಮು ಪ್ರತಿ ಗಿಡಕ್ಕೂ ಹಾಕಿದ್ವಿ. ಆವಾಗಿಂದ ಇದುವರೆಗೂ ರಾಸಾಯನಿಕ ಗೊಬ್ಬರ ಅನ್ನೋದನ್ನ ನಾವು ಸೋಕ್ಸಿಲ್ಲ ಸ್ನೇಹಿತರೆ. ಅದು ಬಿಟ್ಟು ಗಿಡ ನಾಟಿ ಮಾಡ್ದ 7 ತಿಂಗಳಾದಮೇಲೆ ನಾವು ಕೊಟ್ಟಿಗೆ ಗೊಬ್ಬರನ ಹಾಕ್ಸ್ತೀವಿ ಸ್ನೇಹಿತರೆ. ಅದು ಬಿಟ್ಟು ಅದಾದಮೇಲೆ ಇನ್ಯಾವುದೇ ರೀತಿ ಇದುವರೆಗೂ ಒಂದೇ ಒಂದು ಕಾಳು ಗೊಬ್ಬರ ಕೊಟ್ಟಿಲ್ಲ ನಾವು. ಅದು ನಾವೇನು ಹೇಗೆಲ್ಲ ಇದು ಮಾಡಿದ್ವಿ ಅಂತಂದರೆ, ಇಲ್ಲಿ ಬಾಳೆ ಹಾಕಿದ್ವಿ ಸ್ನೇಹಿತರೆ. ಬಾಳೆನ ನಾವು ಒಂದು ಈಗ ತೆಗ್ದಿದ್ದೀವಿ ನೋಡಿ, ಒಂದೇ ಒಂದು ಕಡ್ಡಿನ ಈಚೆಗೆ ಕೆಲವು ರೈತರುಗಳು ಬಾಳೆನ ಕಡ್ದು ಕಡ್ದು ಈಚೆಗೆ ಎಸಿತಾರೆ. ನಾವು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಇಲ್ಲ ಕಾಣಿಸ್ತಾ ಇದೆ ನಿಮಗೆ ಬಾಳೆ ಹಾಕಿರೋವಂಥದ್ದು. ಕೆಲವು ರೈತರುಗಳು ಈಚೆಗೆ ಎಸಿತಾರೆ, ನಾವು ಲೇಟ್ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಅದನ್ನು ಕಡ್ದು ಕಡ್ದು ನಾವು ಇಲ್ಲೇ ಕೊಳಿಸ್ತೋ, ಚೆನ್ನಾಗಿ ಕಳಿಸ್ತೋ ಮಾತ್ರ ತುಂಬ ಒಳ್ಳೆ ಕಾಂಪೋಸ್ಟ್ ಗೊಬ್ಬರ ಆಗಬೇಕು. ಆ ರೀತಿ ಒಂದು 6 ತಿಂಗಳು 7 ತಿಂಗಳು, ಒಂದು 7 ತಿಂಗಳಾದರೂ ಬೇಕೇ ಬೇಕು ಅದು ಗೊಬ್ಬರ ಆಗಬೇಕು ಅಂತಂದರೆ. ಆವಾಗ ಕೊಳಿಸ್ತೋ ಸ್ನೇಹಿತರೆ. ಅದಾದಮೇಲೆ ಇನ್ನೇನೂ ಇಲ್ಲ, ನಾವು ಇನ್ನು 3 ವರ್ಷದಲ್ಲಿ, 3 ವರ್ಷ 4 ತಿಂಗಳಲ್ಲಿ ಎಷ್ಟು ವರ್ಷಕ್ಕೆ ಒಂದು 3 ಸಲ ಬ್ರಷ್ ಕಟರ್ ಹೊಡಿತೀವಿ ಸ್ನೇಹಿತರೆ. ಬ್ರಷ್ ಕಟರ್ ಹೊಡ್ಕೊಂಡು ಸೆತ್ತೆ ಎಲ್ಲನೂ ಕ್ಲೀನ್ ಮಾಡ್ಕೋತೀವಿ. ಈ ಹಿಂದ್ಲು ವೀಡಿಯೋಗಳನ್ನ ನೋಡ್ಬಿಟ್ರೆ ನೀವು ಗೊತ್ತಾಗುತ್ತೆ ತುಂಬ ಎಷ್ಟು ಸೆತ್ತೆ ಇತ್ತು ಅಂತ. ಏನು ನಮ್ಮ ಅಡಿಕೆಗೆ ಎಷ್ಟು ಉದ್ದ ಇದೆ ಅಷ್ಟುದ್ದನೇ ಸೆತ್ತೆ ಬಿಟ್ಟು ಹೊಡೆದಿದ್ದೀವಿ. ಯಾಕೆ ಅಂತಂದರೆ ನಾವು ಏನಕ್ಕೆ ಸೆತ್ತೆ ಬಿಡ್ತಿದ್ದ ಉದ್ದೇಶ ಅಂತ ಏನಪ್ಪ ಅಂತಂದರೆ, ಇಲ್ಲಿ ನಾವು ತೇವಾಂಶನ ಹಿಡಿದಿಟ್ಕೊಳ್ಳೋ ಶಕ್ತಿ ಇರ್ತಾಯಿತ್ತು. ಯಾಕೆ ಅಂತಂದರೆ ನೀರನ್ನ ಯಥೇಚ್ಛವಾಗಿ ಕೊಡೋದ್ರಿಂದನೂ ಸ್ವಲ್ಪ ತೋಟಕ್ಕೆ ಅಂದರೆ ಸೂಕ್ಷ್ಮಾಣು ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳಿರ್ತಾವಲ್ಲ, ಅವಕ್ಕೆ ಪ್ರಾಬ್ಲಮ್ ಸತ್ತೋಗೋ ನಾಶ ಪಡಿಸ್ಬೇಕಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಉಳುಮೆ ಮಾಡಿಸ್ತಿರ್ಲಿಲ್ಲ. ಈಗಲೂ ಅಷ್ಟೇ, ನಾವು ಇನ್ನೂ ಈಗ ಬಿಟ್ಟಿದ್ದೀವಿ ಅಲ್ವಾ, ಇಲ್ಲೇ ನೋಡ್ತಾ ಈ ವಿಡಿಯೋ ನೋಡ್ತಾ ಇದ್ದೀರಾ. ಇವಾಗಿಂದ 3 ತಿಂಗಳು ಅಂತಂದರೆ ಮಾರ್ಚು ಮಳೆ, ಮುಂಗಾರು ಮಳೆ ಸ್ಟಾರ್ಟ್ ಆಗೋ ತನಕನೂ ಇದನ್ನ ನಾವು ಉಳುಮೆ ಅನ್ನೋದನ್ನ ಮಾಡ್ಸೋಕ್ಕಿಲ್ಲ ಸ್ನೇಹಿತರೆ. ಉಳುಮೆ ಅಂತ ಏನಿಲ್ಲ, ಇವಾಗ ನೆಕ್ಸ್ಟು ನಾವು ಉಳುಮೆ ಮಾಡ್ಸೋಕೆ ಹೋಗಲ್ಲ. ಇನ್ನು ಏನೇ ಇದ್ರೂ ಬ್ರಷ್ ಕಟರಲ್ಲಿ ಸೆತ್ತೆ ಕ್ಲೀನ್ ಮಾಡ್ಕೋತೀವಿ ಅಷ್ಟೇ ಸ್ನೇಹಿತರೆ. ಈಗ ಹೆಚ್ಚು ಕಡಿಮೆ 3 ವರ್ಷ 4 ತಿಂಗಳಾಗಿದೆ. ಇವಾಗ ಒಂದೊಂದು ಒಂಬಳೆ ಹೊಡೀತಾ ಇದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನೂ ನಿಮ್ಮ ಪ್ರಕಾರ ಏನೆಲ್ಲ ಮಾಡ್ಬೋದು ಅಂತಂದರೆ ನಮಗೆ ಅಷ್ಟೊಂದು ಗೊತ್ತಾಗದೇ ಇರೋದ್ರಿಂದ ಈ ವಿಡಿಯೋ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ನಂತರ ಏನು ಮಾಡಬೇಕು, ಇನ್ನು ಇವಾಗ ಸುಣ್ಣನೂ ಹೊಡಿಬೇಕು ಅಂತ ಇದ್ದೀವಿ.
ಸುಣ್ಣನ ಯಾವ ರೀತಿ ಯಾವ ಮೆಥಡಲ್ಲಿ ಹೊಡಿಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ಬ್ರಷ್ಷಿಂದ ಹೊಡೆಯೋಕೆ ಹೋದರೆ ತುಂಬ ಲೇಟ್ ಆಗುತ್ತೆ. ಇನ್ನೊಬ್ಬ ಒಂದು ವೀಡಿಯೋ ನೋಡಿದ್ದೆ, ಅದು ಚೆನ್ನಾಗಿದೆ. ಆ ಪ್ಲ್ಯಾನ್ ಪ್ರಕಾರನೇ ಹೊಡೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಇನ್ಯಾವ ಪ್ಲ್ಯಾನು ನಿಮಗೆ ಗೊತ್ತಿರೋರು ಯಾವುದಾದ್ರು ಪ್ಲ್ಯಾನ್ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಾಂದರೆ ಯಾವುದಾದ್ರು ವೀಡಿಯೋ ಇದ್ದರೆ ಆ ಲಿಂಕ್ನ ದಯವಿಟ್ಟು ಕಳಿಸಿ ಅಂತ ಕೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಸ್ನೇಹಿತರೆ. Thank you for watching.